SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಪ್ರತಿಯೊಬ್ಬರ ಜೀವನದಲ್ಲಿ ಉತ್ತಮ ಆರೋಗ್ಯ, ಶಿಕ್ಷಣ ಇದ್ದರೆ ಭವಿಷ್ಯದಲ್ಲಿ ಅವರು ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಂಡು ಅವರ ಜೀವನವು ಸುಖಮಯವಾಗಿರುತ್ತದೆ ಎಂದು ಮಳಮಾಚನಹಳ್ಳಿ ಗ್ರಾಮದ ಜೆಡಿಎಸ್ನ ಯುವ ಮುಖಂಡ ಎಂಜಿ ನವೀನ್ ಕುಮಾರ್ ತಿಳಿಸಿದರು.
ನಮ್ಮ ಶಾಸಕರು ಈ ಒಂದು ತಾಲೂಕಿನಲ್ಲಿ ಮೂರು ವಿಷಯಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಿದ್ದಾರೆ. ಮೊದಲನೇದಾಗಿ ಆರೋಗ್ಯ, ಎರಡನೇದಾಗಿ ಶಿಕ್ಷಣ, ಮೂರನೇದಾಗಿ ಮೂಲಭೂತ ಸೌಕರ್ಯಗಳು. ಈ ಮೂರು ಯಾಕಂದರೆ ಈ ಮೂರು ಬಹಳ ಮುಖ್ಯ. ಈ ಬಡ ಸಾಮಾನ್ಯ ಜನ ಏನಿದ್ದಾರೆ ಇವರಿಗೆ ಈ ಒಂದು ಮೂರು ಯಾರಿಗೆ ಏನು ಒಂದು ಅನುಕೂಲವಾಗಿ ಸಿಗುತ್ತೆ, ಅವರು ಸಮಾಜದಲ್ಲಿ ಹಾಗೂ ಮುಂದೆ ಅವರ ಭವಿಷ್ಯದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ರೂಪುಗೊಳ್ಬೋದು. ಯಾಕಂದರೆ ಆರೋಗ್ಯ ಒಂದಿದ್ದರೆ ಈ ಒಂದು ಸಮಾಜದಲ್ಲಾಗಿರ್ಬೋದು ಹಾಗೂ ಈ ಮುಂದೆ ಎಲ್ಲ ಅನುಕೂಲ ಆಗುತ್ತೆ. ಹಾಗೂ ವಿದ್ಯಾಭ್ಯಾಸ ಇದ್ದರೆ ಮಕ್ಕಳು ಎಲ್ಲೇ ಹೋದ್ರೂ ವಿದ್ಯಾಭ್ಯಾಸ ಒಂದಿದ್ದರೆ ಮನೆಯ ಬಡತನ ಅಂತಕ್ಕಂಥದ್ದು ದೂರ ಆಗ್ತದೆ. ಮುಂದೆ ಉದ್ಯೋಗ ಅವಕಾಶಗಳು ನಿಮಗೆ ಹೆಚ್ಚಾಗಿ ಸಿಗ್ತದೆ. ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಮೇಲೂರು ರವಣ್ಣವರು ಈ ಒಂದು ಬುಕ್ಕುಗಳನ್ನ ಕಳಿಸಿದ್ದಾರೆ. ದಯವಿಟ್ಟು ಮಕ್ಕಳು ಈ ಒಂದು ಬುಕ್ಕುಗಳನ್ನ ಬಳಸ್ಕೊಂಡು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು. ಮುಂದಿನ ದಿನಗಳಲ್ಲಿ ಸಹ ನಮ್ಮ ಶಾಸಕರು ಈ ಒಂದು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ನೀಡ್ತಾರೆ.
ಶಾಸಕ ಬಿಎನ್ ರವಿಕುಮಾರ್ ಅವರು ತಾಲೂಕಿನ ಅಭಿವೃದ್ಧಿಗಾಗಿ ಪಣತೊಟ್ಟಿದ್ದು, ಆರೋಗ್ಯ, ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆ ನೀಡಿದ್ದಾರೆ. ಅದರಂತೆ ಕ್ಷೇತ್ರದ ಎಲ್ಲ ಬಡ ಮಕ್ಕಳಿಗೂ ಉತ್ತಮ ವಿದ್ಯಾಭ್ಯಾಸ ದೊರೆಯಲಿ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕಗಳು ಹಾಗೂ ಲೇಖನ ಸಾಮಗ್ರಿಗಳನ್ನು ನೀಡಿದ್ದು, ಮಳಮಾಚನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಗ್ರಾಮದ ಜೆಡಿಎಸ್ ಮುಖಂಡರ ಮುಂದಾಳತ್ವದಲ್ಲಿ ಈ ಪುಸ್ತಕಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಜೆಡಿಎಸ್ ಯುವ ಮುಖಂಡ ನವೀನ್ ಕುಮಾರ್ ಅವರು, ನಮ್ಮೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ಬಾರಿ ಎಸ್ಎಸ್ಎಲ್ಸಿಯಲ್ಲಿ ಕಡಿಮೆ ಫಲಿತಾಂಶ ಬಂದಿದ್ದು, ಇದರಿಂದ ನಮಗೆ ಬಹಳಷ್ಟು ನೋವುಂಟು ಮಾಡಿದೆ. ಈ ರೀತಿ ಮರುಕಳಿಸದಂತೆ ಶಿಕ್ಷಕರು ನೋಡಿಕೊಂಡು ಉತ್ತಮ ಫಲಿತಾಂಶಕ್ಕಾಗಿ ಮಕ್ಕಳು ಹಾಗೂ ಪೋಷಕರು ಸಹಕರಿಸಬೇಕೆಂದು ತಿಳಿಸಿ, ಶಾಸಕರು ನೀಡುತ್ತಿರುವ ಪುಸ್ತಕಗಳನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ತಾಲೂಕಿಗೆ ಕೀರ್ತಿಯನ್ನು ತರಬೇಕೆಂದು ತಿಳಿಸಿದರು.
ಅದಕ್ಕೆ ಏನು ಬೇಕೋ ವ್ಯವಸ್ಥೆ ನಾವು ನಿಮ್ಗೆ ಸಹಕಾರ ಕೊಡ್ತೀವಿ. ಇದು ಸುಮ್ಮನೆ ಹೇಳ್ತಾ ಇರೋದಲ್ಲ, ಇದನ್ನು ನಾಳೆಯಿಂದನೇ ಕಾರ್ಯರೂಪಕ್ಕೆ ತರ್ತೀವಿ. ಸುಮ್ಮನೆ ಹೇಳ್ಬಿಟ್ಟು ಹೋಗೋಂಥದ್ದಲ್ಲ, ನಾಳೆಯಿಂದ ಇದು ಕಾರ್ಯರೂಪಕ್ಕೆ ಬರಬೇಕು. ನೀವು ದಯವಿಟ್ಟು ಇವತ್ತು ಈ ಶಾಲೆಯಲ್ಲಿ ಓದಿ ಒಳ್ಳೊಳ್ಳೆ ಸ್ಥಾನಮಾನದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಒಳ್ಳೊಳ್ಳೆ ಇಂಟೆಲಿಜೆನ್ಸ್ ಇದ್ದಾರೆ, ಎಲ್ಲ ನಿಮಗೆ ಟಚ್ ಇದ್ದಾರೆ. ದಯವಿಟ್ಟು ಅಂಥವ್ರನ್ನ ಕರೆಸಿ ಕರೆಸಿ ಮಕ್ಕಳಿಗೆ ಇನ್ನೇನು ಅವ್ರ ನೀವು ಇದು ಪಾಠ ಮಾಡಬೇಕು ಮಾಡ್ತೀರಾ, ಒಂದು ಮೋಟಿವೇಶ್ನಲ್ ಸ್ಪೀಚ್ ಕೊಡಿಸಿ, ಆಯಿತಾ? SLC ಮಕ್ಕಳು ಯಾವ ರೀತಿ ಅವ್ರ ಪ್ರೋಗ್ರೆಸ್ ನಡೀತಾ ಇದೆ ಅಂತಕ್ಕಂಥದ್ದನ್ನ ತಿಂಗಳು ತಿಂಗಳು ನೀವು ಪರಿಶೀಲನೆ ಮಾಡಿ. ಆಮೇಲೆ ಜವಾಬ್ದಾರಿಯುತ ಗ್ರಾಮದ ಏನು ಎಜುಕೇಟೆಡ್ ಯುವಕರು ಮುಖಂಡರನ್ನು ಸೇರಿ ಒಂದು SDMC committee ಬಿಡಿ, ಅದು ಕಮಿಟಿ ಕೆಲಸ ಮಾಡುತ್ತೆ. ಆಮೇಲೆ ಇನ್ನೊಂದು ಒಂದು ತಂಡ ಮಾಡಿ ಆ SLC ಮಕ್ಕಳು ಪ್ರತಿ ತಿಂಗಳು ಏನು ಅವ್ರ ಪ್ರೋಗ್ರೆಸ್ ನಡೀತಾ ಇದೆ, ಯಾವ ಮಟ್ಟದಲ್ಲಿದ್ದಾರೆ, ಪ್ರತಿ ತಿಂಗಳು ಅದ್ರದ್ದೊಂದು ಅಧ್ಯಯನ ಆಗಲಿ. ವಿಶೇಷವಾಗಿ ಯಾರು ಕೋಚಿಂಗ್ ಕೊಡಬೇಕು, ಅದಕ್ಕೇನು ವ್ಯವಸ್ಥೆ ಬೇಕೋ ಅದಕ್ಕೂ. ಈಗ ನಾವು ಮಕ್ಕಳದ್ದು ಒಂದು ಸಮಸ್ಯೆ ಅಷ್ಟೇ ಅಲ್ಲ, ಟೀಚರ್ ಸಮಸ್ಯೆ ಏನಾನಿದ್ರೆ ಹೋಗಿ ಬರೋದಕ್ಕೆ ಟ್ರಾನ್ಸ್ಪೋರ್ಟು ಇನ್ನೊಂದು ಮತ್ತೊಂದು ಇದ್ದರೆ ನಮ್ಮ ಹತ್ರ ಅದನ್ನೂ ಹೇಳಿ, ಅದನ್ನು ಬೇಕಾದರೆ ವ್ಯವಸ್ಥೆ ಮಾಡೋಣ. ನಮ್ಮ ಫೈನಲ್ ಗುರಿ ಏನಂದರೆ ಈ ಸರಿ SLCಲಿ 100% ಆಗಲೇಬೇಕು. ಮಳಮಾಚನಹಳ್ಳಿಲಿ 100% ರಿಸಲ್ಟ್ ಮಕ್ಕಳು ಸಹಕಾರ ಕೊಡಲೇಬೇಕು. ಅದಕ್ಕೆ ಮಕ್ಕಳ ಮೇಲೆ ಏನು ಬೇಕಾದ್ರೂ ಆ್ಯಕ್ಷನ್ ತಗೊಳ್ಳಿ, ಅವ್ರ ಪೇರೆಂಟ್ಸ್ ಬಂದರೆ ನಾವೇ ನೋಡ್ತೀವಿ, ಆಯಿತಾ? ನೀವು ಯಾರು ತಲೆ ಕೆಡಿಸ್ಕೊಬೇಡಿ. ಯಾಕಂದರೆ ಇದು SLC ಅಂತಕ್ಕಂಥದ್ದು ಮೇನ್ ಘಟ್ಟ ಅವ್ರದ್ದು. ಇಲ್ಲಿ ಫೈಲ್ ಆದರೆ ಮನೆಗೆ ಉಳುಮೆಸಕ್ಕಾಗ್ತಾರೋ ಇಲ್ಲ ಜೀವನದ ತಪ್ಪಿಗೆ ತಕ್ಕಾಗ್ತಾರೋ, ಇವೆರಡೇ ಆಗೋದು. ದಯವಿಟ್ಟು ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಈಗ SLCಲಿ ಇದ್ದಾಗ ಎಲ್ಲರಿಗೂ ಹುಡುಗಾಟ ಇದ್ದೇ ಇರ್ತದೆ ಮೇಡಮ್. ಇದೊಂದು ಹಂತ ದಾಟಿದ್ಮೇಲೆ ಅವ್ರ ಬುದ್ಧಿ ಅವ್ರಿಗೆ ಬರ್ತದೆ. ಮುಂದೆ ಹೊರಗಡೆ ಪ್ರಪಂಚ ಏನು, ನಾವು ಯಾವ ರೀತಿ ನಡ್ಕೊಂಡು ಹೋಗ್ಬೇಕು, ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು. ಈಗ ವಿದ್ಯಾಭ್ಯಾಸ ಮಾಡಿನೂ ಜೀವನ ಮಾಡ್ಬೋದು, ಮಾಡ್ದೇನೂ ಜೀವನ ಮಾಡ್ಬೋದು. ವಿದ್ಯಾಭ್ಯಾಸ ಮಾಡಿ ಜೀವನ ಮಾಡಿದ್ರೆ ಅದಕ್ಕಿರ್ತಕ್ಕಂಥ ಗ್ರೇಡೇ ಬೇರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ನೀವು ಜವಾಬ್ದಾರಿ, ಮಕ್ಕಳು ಜವಾಬ್ದಾರಿ ತಗೊಬೇಕು, ಟೀಚರ್ಸು ಜವಾಬ್ದಾರಿ ತಗೊಬೇಕು, ಗ್ರಾಮಸ್ಥರು ಜವಾಬ್ದಾರಿ ತಗೊಬೇಕು. ಈ ಮೂರು ಎಲ್ಲ ಒಟ್ಟಾಗಿ ಸೇರಿ ಈ ಬಾರಿ SLC result ಉತ್ತಮವಾಗಿ ಬರಬೇಕು. ಆಮೇಲೆ ಒಳ್ಳೆ ಹೈಯೆಸ್ಟು ಸ್ಕೋರ್ ಮಾಡೋಂಥ ಮಕ್ಕಳಿದ್ರೆ ಅದನ್ನೂ ಗುರುತಿಸಿ ಅವ್ರಿಗೂ ಒಂದು ಒಳ್ಳೆ ಕೋಚಿಂಗ್ ಮಾಡಿಸೋಣ. ಏನೋ ಒಂದು ಮಳಮಾಚನಹಳ್ಳಿ ಕಡೆಯಿಂದ ಒಂದು ಸಾಧನೆ ಆಗಬೇಕು. ಈಗ ಲಾಸ್ಟಲ್ಲ, ಅದಕ್ಕೆ ಬಿಫೋರ್ ಲಾಸ್ಟ್ ಇಯರ್ ಒಳ್ಳೆ ರಿಸಲ್ಟ್ ಬಂದಿತ್ತು ಮಳಮಾಚನಹಳ್ಳಿ, ಹಾಗೆಲ್ಲ ನಮಗೆಲ್ಲ ಖುಷಿ ಆಯಿತು. ಈಗ ಲಾಸ್ಟ್ ಇಯರ್ ಬರಲಿಲ್ಲ, ಈಗ ಬರದೇ ಇದ್ದಾಗೆ ನಮಗೂ ತಲೆಗತ್ತಿದ್ದು. ಈಗ ಚೆನ್ನಾಗಿ ನಡ್ಕೊಂಡು ಹೋಗುವಾಗ ನಮ್ದೇನು ಸಮಸ್ಯೆ ಇಲ್ಲ ಮೇಡಮ್, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾಗ ನಡ್ಕೊಂಡು ಹೋಗ್ತಾ ಇರ್ತದೆ, ಏನು ಸಮಸ್ಯೆ ಇಲ್ಲ. ಈಗ ಮೊನ್ನೆ ಲಾಸ್ಟ್ ಇಯರ್ ಎಷ್ಟು ಜನ ಮಕ್ಕಳು ಪಾಪ ಫೈಲ್ ಆದರು, ಈಗ ಮುಂದೆ ಭವಿಷ್ಯ ಏನೋ ಅವ್ರದ್ದು ಯೋಚನೆ ಮಾಡ್ಬೇಕಲ್ಲ ನಾವು.
ಗ್ರಾಮದ ಹಿರಿಯ ಮುಖಂಡ ಜಗದೀಶ್ ರವರು ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಸಾಮಾನ್ಯವಾಗಿ ಬಡವರ ಮಕ್ಕಳಾಗಿದ್ದು, ಮಕ್ಕಳ ಅನುಕೂಲವಾಗಲೆಂದೇ ನಮ್ಮ ಶಾಸಕರು ನೋಟ್ ಪುಸ್ತಕಗಳನ್ನು ನೀಡಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ನೀವೇ ಮುಗಿಸ್ರಿ ಅಂತ ಹೇಳಿದ್ರಿಂದ ಆ ಕಾರ್ಯಕ್ರಮವನ್ನು ಇವತ್ತು ನಡೆಸ್ತಾ ಇದ್ದೀವಿ. ಈಗ ಇದರಿಂದ ಮುನ್ಷಾಪ್ನವರು ಶಾಸಕರಾಗಿದ್ದಾಗ ಅವರು ಶಾಸಕರಾದ ತಕ್ಷಣ ನಾವಿಟ್ಟು ಬೇಡಿಕೆ ಒಂದೇ, ಏನು ಅಂತಂದರೆ ನಮ್ಮೂರಿಗೆ ಪ್ರೌಢಶಾಲೆ ಆಗಬೇಕು ಅಂತ. ನಮ್ಮ ಮಾತಿಗೆ ಗೌರವ ಕೊಟ್ಟು, ಆಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದರು. ನಮ್ಮ ಮಾತಿಗೆ ಗೌರವ ಕೊಟ್ಟು ಮುನ್ಷಾಪ್ನವ್ರು 4, ನಮ್ಮ ತಾಲೂಕಿಗೆ 4 ಪ್ರೌಢಶಾಲೆಗಳನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದರು. ಆ 4 ಪ್ರೌಢಶಾಲೆಗಳಲ್ಲಿ ನಮ್ಮದು ಒಂದನೇದು. ಇದೇ ರೀತಿ ಏನು ಅವರು ವಿದ್ಯಾಭ್ಯಾಸ ಅವ್ರು ಕಡಿಮೆ ಇದ್ರೂ ವಿದ್ಯಾಭ್ಯಾಸಕ್ಕೆ ಒಳ್ಳೆ ಗೌರವ ಕೊಡ್ತಾಯಿದ್ರು, ಪ್ರೋತ್ಸಾಹ ಕೊಡ್ತಾಯಿದ್ರು. ಅದರಂತೆ ಈ ನಮ್ಮ ಶಾಸಕರನ್ನು ಈಗ ಬಡ ವಿದ್ಯಾರ್ಥಿಗಳನ್ನು ಹೋದಾಗ ಅವ್ರ ಕೈಲಾದ ಸಹಾಯ ಮಾಡಿ ಅವ್ರನ್ನ ಓದಿಸೋದಕ್ಕೆ, ಅವರು ಎಲ್ಲಿ ಓದಬೇಕಂದ್ರೆ ಅಲ್ಲಿ ಅವ್ರಿಗೆ ಸೀಟ್ ಕೊಡಿಸಿ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಅದರಂತೆ ಇನ್ನು ಮುಂದೆನೂ ಮುಂದೆ ನಡ್ಕೊಂಡು ಹೋಗ್ತಾರಂತ ನನ್ನ ಭಾವನೆ. ಅದಕ್ಕೆ
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ರಾಜಶೇಖರ್ ಮಾತನಾಡಿ, ನಮ್ಮೂರಿನ ಸರ್ಕಾರಿ ಪ್ರಾಥಮಿಕ ಶಾಲಾ ಕಟ್ಟಡವೂ ಚಿಕ್ಕದಾಗಿದ್ದು ಆಟದ ಮೈದಾನದ ಕೊರತೆಯೂ ಇದೆ. ಇದರಿಂದ ಶಾಲಾ ಮಕ್ಕಳಿಗೆ ಬಹಳ ಅನಾನುಕೂಲವಾಗುತ್ತಿದ್ದು, ಈ ವಿಚಾರವನ್ನು ಈಗಾಗಲೇ ಶಾಸಕರ ಗಮನಕ್ಕೂ ತಂದಿದ್ದು, ಆದಷ್ಟು ಬೇಗ ಪ್ರಾಥಮಿಕ ಶಾಲೆಯನ್ನು ಪ್ರೌಢಶಾಲೆಯ ಬಳಿಗೆ ಸ್ಥಳಾಂತರಿಸಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡಲಾಗುವುದೆಂದು ತಿಳಿಸಿದರು.
ಒಂದು ನೋಟ್ಬುಕ್ಗಳನ್ನ ಕೊಟ್ಟರೆ, ಪೆನ್ಸಿಲ್ಲು ಪೆನ್ನು ಕೊಟ್ಟರೆ ನಮ್ಮ ಮಕ್ಕಳಿಗೆ ಒಂದು ಅನುಕೂಲವಾಗಿ ವಿದ್ಯಾಭ್ಯಾಸಕ್ಕೆ ಒಳ್ಳೆಯ ಥರವಾಗಿ ಮುಂದೆ ಒಳ್ಳೆಯ ಶಿಕ್ಷಣ ತಗೋತಾರೆ ಅನ್ನೋ ಉದ್ದೇಶ. ಅವ್ರ ಉದ್ದೇಶ ಯಾವತ್ತೂ ಅಷ್ಟೇ, ಶಿಕ್ಷಣಕ್ಕಾಗಿ ಅವರು ಯಾವ ಇಲ್ಲಿ ಬರೀ ಸರ್ಕಾರಿ ಶಾಲೆಗಳೆಲ್ಲ ಅವ್ರ ಹತ್ರ ಶಿಕ್ಷಣದ ವಿಚಾರಕ್ಕೆ ಬಂದಾಗ ಯಾರೇ ಬರಲಿ ಅವ್ರಿಗೆ ಸಹಾಯ ಮಾಡಿರೋಂಥ ಗುಣ ನಮ್ಮ ರವಿಕುಮಾರ್ ಅನ್ನೋದು. ಆದ್ದರಿಂದ ಮಕ್ಕಳು ಈ ಒಂದು ನಮ್ಮ ಶಾಸಕರು ಮಾಡ್ತಾ ಇರೋಂಥ ಈ ಒಂದು ಕೆಲಸವನ್ನು ಮಕ್ಕಳು ಅದು ನೀವು ತಗೊಂಡಂಥ ನೋಟ್ಬುಕ್ಗಳನ್ನ ಸದುಪಯೋಗ ಪಡಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಈ ಒಂದು ಸ್ಕೂಲ್ಗೂ ಮತ್ತು ಮಳಮಾಚನಹಳ್ಳಿಗೂ ಹೆಸರು ತರಬೇಕಂತ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಮಳಮಾಚನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಚಿಕ್ಕದಾಗಿದೆ, ಅದಕ್ಕೆ ಫೀಲ್ಡ್ ಇಲ್ಲ, ಆಟದ ಮೈದಾನ ಇಲ್ಲ. ಇದನ್ನು ಶಾಸಕರ ಗಮನಕ್ಕೆ ಮೊದಲೇ ತಂದಿದ್ದೀವಿ ನಾವು. ಪ್ರೈಮರಿ ಸ್ಕೂಲ್ನೂ ಹೈಸ್ಕೂಲ್ ಕಾಂಪೌಂಡ್ಗೆ ಶಿಫ್ಟ್ ಮಾಡಿ ಆಟದ ಹೈಸ್ಕೂಲ್ ಶಾಸಕರ ಗಮನಕ್ಕೆ ತಂದು ಹೈಸ್ಕೂಲ್ ಕಾಂಪೌಂಡ್ಗೆ ಪ್ರೈಮರಿ ಸ್ಕೂಲ್ನು ಶಿಫ್ಟ್ ಮಾಡಿ ಪ್ಲೇ ಗ್ರೌಂಡ್ ಅಲ್ಲೇ ಇದೆ ಮಾಡೋಕ್ಕೆ ಹೇಳಿದ್ದಾರೆ. ಅವರು ಒಂದಷ್ಟು ಕಾಲಾವಕಾಶ ಕೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಮಳಮಾಚನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಗೆ ಒಳ್ಳೆ ಆಟದ ಮೈದಾನ ಮತ್ತು ಒಳ್ಳೆ ಸ್ಕೂಲ್ ಬಿಲ್ಡಿಂಗು ಮಾಡಿಸ್ಕೊಡ್ಬೇಕಂತ ಮಾಡಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ರಾಮಚಂದ್ರಾಚಾರಿ, ಮಾಜಿ ಅಧ್ಯಕ್ಷರಾದ ದೇವರಾಜ್, ನಿರ್ದೇಶಕರಾದ ವೆಂಕಟೇಶ್, ಮನೋಹರ್, ಗ್ರಾಮದ ಮುಖಂಡರಾದ ಕೇಶವಮೂರ್ತಿ, ಶ್ರೀನಿವಾಸ್, ಮುನಿಸ್ವಾಮಿ ಗೌಡ ಸೇರಿದಂತೆ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರು, ಶಾಲಾ ಮಕ್ಕಳು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.